ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಭವಿಕ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಇವತ್ತು ಮಾಡ್ತಿರುವ ರೆಸಿಪಿ ಏನಂತಂದರೆ ಕಾರಿ, ಮನೆಯಲ್ಲೇ ರೆಡಿ ಮಾಡ್ತಿರುವ ಕಾರಿ, ಮೈದಾ ಮೈದಾ ಹಿಟ್ಟಿನ ಕಾರಿ. ಇದು ಮೈದಾ ಹಿಟ್ಟು, ಅದಕ್ಕೆ ಒಂಚೂರು ಒಂಚೂರು ಅಜ್ವಾನ, ಒಂದು ಸ್ವಲ್ಪ ಅಜ್ವಾನ ಹಾಕ್ಕೋಬೇಕು. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಸ್ವಲ್ಪ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂಚೂರು ಒಂದು ಸ್ಪೂನು ಒಣ ಹಿಟ್ಟು ಹಾಕೋಬೇಕು. ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನು ಇಲ್ಲ ಒಂದು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಹಿಟ್ಟು ಆಯಿಲು ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನ ಈ ಥರ ಉಂಡೆ ಉಂಡೆ ಮಾಡಿ ಇಟ್ಕೋಬೇಕು. ಚಿಕ್ಕ ಚಿಕ್ಕ ಚಿಕ್ಕದ ಈ ಥರ ಉಂಡೆ ಮಾಡಿ ಇಟ್ಕೊಂಡು ಆಮೇಲೆ ಹಸಿಬೇಕು. ಒಂಚೂರು ಕೈ ಗಂಟ್ಕೊಳತ್ತದ, ಚೂರು ಎಣ್ಣೆ ಹಚ್ಕೊತೀನಿ. ಸ್ವಲ್ಪ ಗಟ್ಟಿನೇ ಇರಬೇಕು. ಈ ಥರ ಒಂದು ನಾಲ್ಕೈದು ಉಂಡೆ ಆಗಿದೆ. ಇದನ್ನು ಚೂರು ಹಿಟ್ಟು ಹಾಕಿ ಬೇಯಿಸ್ಬೇಕು. ಚಪಾತಿ ಥರ ಇದನ್ನು ಹಸಿಬೇಕು. ಇದಕ್ಕೆ ಅಜ್ವಾನ ಹಾಕ್ತಿದ್ದೀನಿ ನೋಡಿ. ಅಜ್ವಾನ ಅಲ್ಲೆಲ್ಲ ಅಜ್ವಾನ ಕಾಣ್ತಾ ಇದೆ ನೋಡಿ. ನಮ್ಮ ಭವಿಕ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಭವಿಕ್ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇದೇ ಥರ ಉಸ್ಕೋಬೇಕು ನೋಡಿ. ಈ ಥರ ಉಸ್ಕೊಂಡು ಒಂಚೂರು ಹಿಟ್ಟು ಲೂಸ್ ಆಗಿದೆ, ಇನ್ನೊಂಚೂರು ಗಟ್ಟಿನೇ ನಾದ್ಕೋರಿ.
ಮಾಡಿ ಮಾಡಿ ಸೈಡಿಗೆ ಎತ್ತಿಟ್ಕೋಬೇಕು. ನಾನು ಎಲ್ಲ ಮಾಡಿದ್ನೆಲ್ಲ ತೋರಿಸ್ತೀನಿ ನೋಡಿ. ಸ್ವಲ್ಪ ಹಿಟ್ಟು ಲೂಸ್ ಆಗಿದೆ, ಸ್ವಲ್ಪ ಗಟ್ಟಿನೇ ಕಲಿಸ್ಕೋರಿ. ಸ್ವಲ್ಪ ಹಿಟ್ಟು ಲೂಸ್ ಆಗಿದೆ, ಇದು ಜಾಸ್ತಿ ಆಗುತ್ತೆ ಅಂತೇಳಿ ಹಿಟ್ಟು ಕಲ್ಸ್ಕೋವಲ್ಲ ನಾನು. ಸ್ವಲ್ಪ ಲೂಸ್ ಆದ್ರೆ ಹಿಟ್ಟು ಕಲ್ಸ್ಕೋರಿ. ಈ ಥರ ನಡೀತದೆ. ಸ್ವಲ್ಪ ಹಿಟ್ಟು ಗಟ್ಟಿ ಥರ ಕಲ್ಸ್ಕೊಂಡು ಅಜ್ವಾನ ಹಾಕ್ಬೇಕಿದ್ರಾಗ. ಅಜ್ವಾನ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏನಾರ ಹೊಟ್ಟೆ ನೋವು ಅದು ಏನಾನ ಬರೋನು ಬರಲ್ಲ. ಜಾಸ್ತಿ ಅಜ್ವಾನ ಯೂಸ್ ಮಾಡಬೇಕು. ಇದ್ರಾಗ ನಾನು ಅಜ್ವಾನ ಹಾಕಿದ್ದೀನಿ ನೋಡಿ, ಅಲ್ಲಲ್ಲಿ ಕಾಣ್ತಾ ಇದೆ. ಸ್ವಲ್ಪ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು. ಚೆನ್ನಾಗಿ ಚಪಾತಿ ಥರನೇ ಮಾಡಬೇಕು. ಕಟ್ ಮಾಡೋ ಸರಿ. ಈ ಥರ ನಾಲ್ಕು ನಾಲ್ಕೈದು ಆಗ್ಯಾವ. ಇದೇ ಥರ ಮಾಡಿಕೊಂಡು ಹೊರಗಡೆ ತಂದು ತಿನ್ನೋಕ್ಕಿಂತ ಮೊದಲು ಮನೆಗೆ ಮಾಡಿ ತಿನ್ಬೋದು. ಯಾವ ಥರ ಪೂರ್ತಿ ವಿಡಿಯೋ ನೋಡಿ ಯಾವ ಥರ ಬಂದಿದೆ ಅಂತೇಳಿ ಗೊತ್ತಾಗುತ್ತೆ. ಇದಕ್ಕೆ ಇದು ಹಿಟ್ಟು ಆಯಿಲ್ ಹಾಕಿ ರೆಡಿ ಮಾಡಿದ್ವಲ್ಲ, ಅದನ್ನು ಈ ಥರ ಹಚ್ಕೋಬೇಕು. ಫುಲ್ಲು ಇದಕ್ಕೆಲ್ಲ ಫುಲ್ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಈ ಥರ ಎಲ್ಲ ಹಚ್ಕೊಂಡು ಇದಕ್ಕೆ ಇನ್ನೊಂದು ಇದ್ರ ಮೇಲೆ ಹಾಕಬೇಕು. ಹಾಕ್ಕೊಂಡು ಅದಕ್ಕೂ ಈ ಥರ ಎಣ್ಣೆ ಹಚ್ಕೋಬೇಕು. ಹಿಟ್ಟು ಮೈದಾ ಹಿಟ್ಟು ಆಯಿಲು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಈ ಥರ ಹಚ್ಕೊಂಡು ಇನ್ನು ಮಿಕ್ಕಿರೋ ಚಪಾತಿನ ಮೇಲೆ ಹಾಕ್ಕೋಬೇಕು ಇದೇ ಥರನೇ. ಇದು ಸ್ವಲ್ಪ ಹಿಟ್ಟು ಲೂಸ್ ಆಗಿದೆ, ಆ ಸಲಗೆ ಸ್ವಲ್ಪ ರೌಂಡ್ ರೌಂಡ್ ಬಂದಿಲ್ಲ. ಸ್ವಲ್ಪ ಹಿಟ್ಟು ಮಾಡ್ಬೇಕಂದ್ರೆ ಗಟ್ಟಿನೇ ನಾದ್ಕೊಳ್ರಿ. ಹಿಟ್ಟು ಹೋಳ್ಗೆ ಮಾಡೋಕೆ ಜಾಸ್ತಿ ನಾದ್ಕೊಂಡ್ರೆ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾನು ಖಾರಿ ಮಾಡ್ತಾಯಿದ್ದೀನಿ. ಹಂಗಾಗಿ ಇದಾಗಿದೆ. ಇದ್ರ ಮೇಲೆ ಇನ್ನೊಂದು ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಈ ಥರ ಮತ್ತೆ ಇದ್ರ ಮೇಲೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಇದನ್ನು ಈ ಥರ ಇಷ್ಟು ಹೊಡ್ಸ್ಕೋಬೇಕು. ಇದನ್ನು ಇದನ್ನು ಈ ಥರ ಈ ಥರ ಹಾಕಿದ್ಮೇಲೆ ಈ ಈ ಥರ ಮಾಡಿ ಮತ್ತು ಉಲ್ಟಾ ಉಲ್ಟಾ ಹಾಕಿ ಇದನ್ನು ಮತ್ತು ಎಸಿಬೇಕು. ಈ ಥರ ವಸ್ತು ಇದನ್ನು ಒಂಚೂರು ರೌಂಡ್ ವಸ್ತು ಈ ಥರ ನೋಡಿ ಸುತ್ತಂದು ಈ ಥರ ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಇದನ್ನು ಸೈಡಿಗೆ ತೆಗಿಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಪೀಸ್ ಮಾಡಿಕೊಂಡು ನೋಡಿ ನೋಡಿ ಎಣ್ಣೆ ಕಾಯ್ದಿದೆ, ಎಣ್ಣೆಗೆ ಹಾಕೋಣ. ನೋಡಿ ಯಾವ ಥರ ಉಬ್ಲತ್ತವ ಎಣ್ಣೆಗ. ಎಣ್ಣೆ ಸ್ಲೋ ಸ್ಲಿಮ್ ಇಡ್ರಿ, ಸ್ವಲ್ಪ ಜಾಸ್ತಿ ಕಾಯ್ದಿದೆ ಎಣ್ಣೆ ಕಾಯ್ಬಾರ್ದು, ಸ್ವಲ್ಪ ಸ್ಲೋ ಇರಲಿ. ಸ್ಲೋ ಸ್ಲಿಮ್ ಸ್ಲೋ ಇಟ್ಟು ಈ ಥರ ತೆಗೀರಿ. ನೋಡಿ ಯಾವ ಥರ ಉಬ್ಲತ ಖಾರಿ. ಚಿಪ್ ಚಿಪ್ಸ್ ಮಾಡಿ ನಾನು ಮನ್ಯಾಗ. ನೋಡಿ ಯಾವ ಥರ ಬಂದಿದೆ ಖಾರಿ. ನೋಡಿ ಮತ್ತೆ ಹಾಕೋಣ ಬನ್ನಿ ಎಣ್ಣೆಗ. ಎಣ್ಣೆ ಜಾಸ್ತಿ ಕಾಯ್ದಿದೆ, ಕೈಗೆ ಎಣ್ಣೆ ಸುಡ್ಲಕ್ಕಂತದ. ಮತ್ತು ಥರ ಕೆಳಗ ಸುಟ್ಟಿರಲ್ಲ, ಈ ಥರ ತೆಗೆದು ತೆಗೆದು ಈ ಥರ ಹಾಕ್ಬೇಕು. ಎರಡು ಕಡೆ ಚೆನ್ನಾಗಿ ಕಲರ್ ಬರಬೇಕು. ಈ ಥರ ಒಂಚೂರು ಹಿಟ್ಟು ಲೂಸ್ ಆಗೋದಕ್ಕೆ ಈ ಥರ ಕ್ರಾಸ್ ಕ್ರಾಸ್ ಇದಾದಂಗೆ ಆಗ್ಯದ. ಸ್ವಲ್ಪ ಹಿಟ್ಟು ಗಟ್ಟಿ ನಾದ್ಕೊಂಡ್ರೆ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತೇಳಿ. ಈ ಥರ ಕಲರ್ ಬರೋ ತನಕ ಹುರಿಬೇಕು. ನೋಡಿ ನೋಡಿ ಯಾವ ಥರ ಆಗಿದೆ ಅಂತೇಳಿ ಕಾರಿ. ಮನೆಯಲ್ಲೇ ಮಾಡಿರೋ ಕಾರಿ. ಸ್ವಲ್ಪ ಶೇಪ್ ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಹಿಟ್ಟು ಲೂಸ್ ಆಗಿತ್ತು. ಹಿಟ್ಟು ಗಟ್ಟಿ ನಾದಿದರೆ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಆಗಿದೆ ಅಂತೇಳಿ. ಚಾ ಚಾ ಜೊತೆಗೆ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಮಾಡಿಕೊಂಡು ತಿನ್ನಿ ಕಾರಿನ. ನೋಡಿ ನೋಡಿ ಯಾವ ಥರ ಆಗಿದೆ ಕಾರಿ. ನೋಡಿ ಯಾವ ಥರ ಬಂದಿದೆ. ಮನೆಯಲ್ಲೇ ಮಾಡಿಕೊಂಡು ತಿನ್ನಿ. ನಮ್ಮ ಭವಿಕ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಭವಿಕ್ ಚಾನಲ್ಗೆ ಸಪೋರ್ಟ್ ಮಾಡಿ.